ಲೇಡಿ ಸೂಪರ್ ಸ್ಟಾರ್ Nayanthara ಜೀವನದ ಸಾಕ್ಷ್ಯ ಚಿತ್ರ Nayanthara Beyond The Fairy Tale ಮೂಡಿ ಬಂದಿದೆ. ಈ ಡಾಕ್ಯುಮೆಂಟರಿನ ಅಭಿಮಾನಿಗಳು ಕಣ್ತುಂಬಿಕೊಳ್ತಿರುವಾಗಲೇ ನಯನ್ Kollywood ನಟ Dhanush ವಿರುದ್ಧ ಕೆಂಡಕಾರಿದ್ದಾರೆ. Nayanthara ಒಂದು ಪತ್ರ ಬರೆದಿದ್ದು, ಸದ್ಯ ಇದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಏನಿದು ನಯನ್ Dhanush ನಡುವಿನ ವಿವಾದ? ಹೇಳ್ತೀವಿ ಕೇಳಿ. ನಟಿ Nayanthara ಜೀವನದ ಸಾಕ್ಷ್ಯ ಚಿತ್ರದಲ್ಲಿ ನಯನ್ತಾರಾನೇ ನಟಿಸಿದ್ದಾರೆ. ಈ ಡಾಕ್ಯುಮೆಂಟರಿಲಿ Nayanthara ನಡೆದು ಬಂದ ಹಾದಿ, ಸಿನಿ ಬದುಕಿನ ಜೀವನದ ಜೊತೆ ಲವ್ ಸ್ಟೋರಿ ಕೂಡ ಉಂಟು. ಅಂದಹಾಗೆ Nayanthara ಲವ್ ಸ್ಟೋರಿ ಶುರುವಾಗಿದ್ದು ನಾನು ರೌಡಿದಾನ್ ಚಿತ್ರದಿಂದ. ಈ ಚಿತ್ರಕ್ಕೆ Nayanthara ಹೀರೋಯಿನ್ ಆಗಿದ್ರೆ vignesh shivan ಡೈರೆಕ್ಟರ್. ಹೀಗೆ ಪ್ರೀತಿಗೆ ಕಾರಣವಾಗಿದ್ದ ನಾನು ರೌಡಿದಾನ್ ಚಿತ್ರದ 3 ಸೆಕೆಂಡ್ ವಿಡಿಯೋವನ್ನ ಸಾಕ್ಷ್ಯ ಚಿತ್ರದಲ್ಲಿ ಬಳಸಲಾಗಿದೆ. ಆದರೆ ಈ ಚಿತ್ರದ ನಿರ್ಮಾಪಕರಾಗಿರುವ Dhanush 3 ಸೆಕೆಂಡ್ ವಿಡಿಯೋವನ್ನ ಬಳಸಿದ್ದಕ್ಕೆ Court ಮೂಲಕ 10 ಕೋಟಿ ರೂಪಾಯಿ ಪರಿಹಾರ ಕೋರಿ ನೋಟಿಸ್ ಕಳುಹಿಸಿದ್ದಾರೆ. ಈ ನೋಟಿಸ್ಗೆ ಖಡಕ್ಕಾಗಿ ಉತ್ತರ ಕೊಟ್ಟಿರುವ ನಟಿ, ಅಭಿಮಾನಿಗಳು ನೋಡಿದ Dhanush ಬೇರೆ, ಅಸಲಿ ಮುಖ Dhanush ಬೇರೆ, ಇಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಒಪ್ಕೊಳ್ಳೋಕೆ ಆಗಲ್ಲ. ಸಾರ್ವಜನಿಕವಾಗಿ ಅತ್ಯಂತ ವಿಶಾಲ ಮನಸ್ಥಿತಿಯ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವ Dhanush ಅವರಲ್ಲಿ ಅರ್ಧ ಭಾಗದಷ್ಟಾದರೂ ವಿಶಾಲತೆ ಇಲ್ಲ ಎನ್ನುವುದು ಗೊತ್ತಾಗಿದೆ. ಸಿನಿಮಾ ಕ್ಷೇತ್ರದ ಯಾವುದೇ ಹಿನ್ನೆಲೆಯಿಲ್ಲದೆ ಒಂಟಿ ಮಹಿಳೆಯಾಗಿ ಈ ಮಟ್ಟಕ್ಕೆ ಬೆಳೆದು ಬಂದಿದ್ದೇನೆ. ಅಭಿಮಾನಿಗಳ ಬೆಂಬಲದಿಂದ ಈ ಹಂತಕ್ಕೆ ತಲುಪಿದ್ದೇನೆ. ಲೀಗಲ್ ನೋಟಿಸ್ಗೆ ತಕ್ಕ ಪ್ರತ್ಯುತ್ತರ ನೀಡ್ತೀನಿ ಅಂತ Nayanthara ಬಹಿರಂಗವಾಗಿ ಹೇಳಿದ್ದಾರೆ. ಇನ್ನು ಪತ್ರದಲ್ಲಿ ನಾನು ನಿಮ್ಗೊಂದು ಜರ್ಮನ್ ಪದವನ್ನ ಪರಿಚಯಿಸಲು ಬಯಸುತ್ತೇನೆ ಎಂದಿರುವ ನಟಿ ಶಡನ್ ಫ್ರಾಯ್ಡ್ ಎಂದಿದ್ದಾರೆ. ಈ ಪದದ ಕನ್ನಡ ಭಾಷೆಯ ಅರ್ಥ ವಿಘ್ನ ಸಂತೋಷಿ, ಅಂದ್ರೆ ಬೇರೆಯವರ ಕಷ್ಟ ನೋಡಿ Dhanush ಖುಷಿ ಪಡ್ತಾರೆ ಅಂತ Nayanthara ಹೇಳಿದ್ದಾರೆ. ಈ ಹಿಂದೆ Nayanthara Dhanush ಒಟ್ಟಿಗೆ ಕೆಲಸ ಮಾಡಿದವರು, ಜೊತೆಯಾಗಿ ನಟಿಸಿದ್ರು ಕೂಡ. ಆದ್ರೀಗ ಕಾನೂನು ಹೋರಾಟಕ್ಕೆ ಇಳಿದಿದ್ದಾರೆ. Dhanush ಜೊತೆಗಿನ ಮುಸುಕಿನ ಗುದ್ದಾಟವನ್ನ ನಯನ್ತಾರಾನೇ ಬಯಲು ಮಾಡಿದ್ದಾರೆ. Dhanush ಇದಕ್ಕೆ ಯಾವ ರೀತಿಯಲ್ಲಿ ಕೌಂಟರ್ ನೀಡ್ತಾರೆ ಅಂತ ಕಾದು ನೋಡೋಣ.